ಜ್ಯೋತಿಷ್ಯದ ಸಣ್ಣ ಸಣ್ಣ ಮಾಹಿತಿ ನಿಮಗೋಸ್ಕರ. ಮಂಗಳ ಗ್ರಹ ಹಾಗೂ ಗುರುಗ್ರಹ ಒಂದೇ ಸ್ಥಾನದಲ್ಲಿದ್ದರೆ ಅಥವಾ ಸಂಯೋಗವಾಗಿದ್ದರೆ ಜಾತಕನು ಬಹಳ ಶಕ್ತಿಶಾಲಿ, ಛಲವಾದಿ, ಹಠವಾದಿ ಹಾಗೂ ಶುಭ ಕಾರ್ಯಗಳನ್ನು ಮಾಡುತ್ತಾ ಹೋಗುತ್ತಾನೆ. ಪರರಿಗೆ ಇಹರಿಗೆ ಬಹಳ ಸುಖ ಸಮೃದ್ಧಿಯನ್ನು ನೀಡುವಂತಹ ಒಂದು ಉತ್ತಮ ಜಾತಕನಾಗಿರ್ತಾನೆ. ಇದು ಜ್ಯೋತಿಷ್ಯದ ಮಾಹಿತಿ. ಇವತ್ತಿಂದ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಸಣ್ಣ ಸಣ್ಣ ಮಾಹಿತಿಗಳು ಬರುತ್ತಾ ಹೋಗುತ್ತದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.